ಮದುಮಗನಂತೆ ಸೂಪರ್ ಆಗಿ Drone prathapa ಅವರು ಎಂಟ್ರಿ ಕೊಡ್ತಾರೆ. ನೋಡ್ತಿರ್ಬೋದು, ಒಂದು ಅದ್ಭುತವಾದಂತ ಕಪ್ಪು ಬಣ್ಣದ ಸೂಟ್ ನಲ್ಲಿ ಸೂಪರ್ ಆಗಿ ಮಿಂಚಿದ್ದಾರೆ. ಒಂದು ಐಷಾರಾಮಿಯ ಕಾರಿನಲ್ಲಿ ಬಂದು ಇಳಿತಾರೆ. ಏನ್ ಸ್ಪೆಷಲ್ ಅಂದ್ರೆ, ಒಂದು ಕಡೆ ಬರ್ತ್ಡೇ ಸ್ಪೆಷಲ್, ಇನ್ನೊಂದು ಕಡೆ ಇನ್ನೊಂದು ಲೆನ್ಸ್ ಅಂಡ್ ಮೆಟ್ಸ್ ಅಂತ ಒಂದು ಕನ್ನಡಕದ ಅಂಗಡಿ ಅದು ಓಪನ್ ಆಗ್ತಾ ಇದೆ. ಬಹಳಷ್ಟು ರೀತಿಯಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಿರೋದು ಖುಷಿ ಇದೆ. ಅಂಬಾಸಿಡರ್ ಆಗಿರುವಂತಹ ಕಾರಣ Drone prathapa ಅವರ ಒಂದು ರೀತಿಯಲ್ಲಿ ಪಾರ್ಟ್ನರ್ ತರ ಅವರು ಪ್ರಮೋಷನ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ಕೊಡ್ತಿರೋ ಒಂದು ಬ್ರ್ಯಾಂಡ್ ಅಂಬಾಸಿಡರ್. ಸೊ ಹೀಗಾಗಿ ಅವರು ಕೂಡ ಒಂದು ಪ್ರಮುಖ ಜವಾಬ್ದಾರಿಯನ್ನು ತಗೊಂಡು ಒಂದು ಗ್ರ್ಯಾಂಡ್ ಇನಾಗ್ರೇಷನ್ ಕಾರ್ಯಕ್ರಮ, ಗ್ರ್ಯಾಂಡ್ ಓಪನಿಂಗ್ ಗೆ ಬಂದು ಟೇಪ್ ಅನ್ನ ಸಹ ಕಟ್ ಮಾಡ್ತಾರೆ. ಒಳಗಡೆ ಬಂದು ಅಲ್ಲಿದ್ದಂತ ಜನರಾಗಿರ್ಬೋದು, ಸ್ಟಾಫ್ ಮೆಂಬರ್ಸ್ ಆಗಿರ್ಬೋದು, ಮುಖ್ಯಸ್ಥರು ಎಲ್ಲರನ್ನೂ ಕೂಡ ಮಾತನಾಡಿಸಿ, ಆಮೇಲೆ ಫಾಲೋವರ್ಸ್ ಬಂದಿರ್ತಾರೆ, ಅಭಿಮಾನಿಗಳು ಬಂದಿರ್ತಾರೆ, ಬಿಗ್ ಬಾಸ್ ವೀಕ್ಷಕರು ಬಂದಿರ್ತಾರೆ, ಅವ್ರನ್ನ ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ನಂತರ ಹುಟ್ಟುಹಬ್ಬ ಇದ್ದಂತ ಕಾರಣ ಸೊ ಕೇಕ್ ಅನ್ನು ಕೂಡ ಕಟ್ ಮಾಡಿಸಲಾಗುತ್ತೆ. ಅಲ್ಲಿ ಟೀಮ್ ಮೆಂಬರ್ಸ್ ಅವರು ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ, ಅವ್ರಿಗೆ ತಿನ್ನಿಸ್ತಾರೆ. ನಂತರ Drone prathapಗೆ ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. ಪ್ರತಾಪ್ ನೋಡಿ ಎಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ಹೆಸರುವಾಸಿ ಆಗ್ಬಿಟ್ಟಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಪ್ರತಾಪ್ ಅವರು. ಪ್ರತಾಪ್ ಅವರ ಒಂದು ನೇರ ಮಾತು ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಎಲ್ಲರೂ ಕೂಡ ಪ್ರತಾಪ್ಗೆ ವಿಶೇಷನ ತಿಳಿಸ್ತಾ ಇದ್ದಾರೆ. ನೋಡ್ಬೇಕಿದೆ, ಪ್ರತಾಪ್ ನಿಜಕ್ಕೂ ಕೂಡ ಇನ್ನಷ್ಟು ಎತ್ತರಕ್ಕೆ ಬೆಳಿತಾರ, Drone ವಿಚಾರದಲ್ಲಿ ಏನಾದ್ರು ಗುಡ್ ನ್ಯೂಸ್ ಅನ್ನ ಕೊಡ್ತಾರ, ಈಗ ಸಿನಿಮಾಗೆ ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳಲಾಗುತ್ತಿದೆ. ಆಫರ್ಸ್ ಗಳು ಕೂಡ ಬರುತ್ತಿದೆ ಅಂತ ಹೇಳಲಾಗುತ್ತಿದೆ. ಅದನ್ನ ಅವರೇ ಕ್ಲಾರಿಟಿಯನ್ನ ಕೊಡ್ಬೇಕಿದೆ. ಅಕಸ್ಮಾತ್ ನಡೆಸಿದ್ರೆ ಖಂಡಿತವಾಗಿ ಕೂಡ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈ ರೀತಿಯ ಒಂದು ಫಂಕ್ಷನ್ ಗಳಿಗೆ ಹೋಗುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊತಾ ಇದ್ದಾರೆ.